ಹಾಯ್, ಹಲೋ, ನಮಸ್ಕಾರ. ನನ್ನ ಜೀವನದ ಒಂದು ಚಿಕ್ಕ ಸ್ಟೋರಿ ಕೇಳಲು ಬಂದವರಿಗೆ ಧನ್ಯವಾದಗಳು. ಹಾಂ, ಏನಪ್ಪ ಸ್ಟೋರಿ ಅಂದ್ರೆ, ಇಲ್ಲ ಅದಕ್ಕಿಂತ ಮೊದಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡ್ರಿ ಮತ್ತು ವಿಡಿಯೋಕ್ಕೆ. ಹಾಂ, ಸ್ಟೋರಿ ಏನಪ್ಪ ಅಂದ್ರೆ, ಇದು ಎರಡು ಸಾವಿರದ ಹದಿನೈದರೊಳಗೆ ನಮ್ಮ ಅವ್ವ ಅಪ್ಪ ಸ್ವಲ್ಪ ನಮಗೂ ಬಡತನ ಪರಿಸ್ಥಿತಿ ಇತ್ತು. ಸೀದಾ ಕಬ್ಬಿನ ತೋಡಿಗೆ ರೊಕ್ಕ ಹಿಡಿದು ಕಬ್ಬಿನ ತೋಡಿಗೆ ಹೋಗಿದ್ದೇವೆ. ನಮಗೆ ಇಲ್ಲೇ ಬಿಟ್ಟಿದ್ರು ನಮ್ಮ ಊರಾಗೆ. ಹಿಂದಗಡೆ ನಮ್ಗೆ ಇರೋದಾಗಿಲ್ಲ, ನಾವು ಅಳ್ಳಕತ್ತೇವು, ನಾವು ಬರ್ತೇವಂತ. ಹಾಗಾಗಿ ಕರ್ಕೊಂಡು ಹೋದ್ರು. ನಮಗೂ ಹೋದೆವು. ಅಲ್ಲಿ ನಮ್ಮ ಅಣ್ಣಗಳು ನಮ್ಮ ದೋಸ್ತರು ಇದ್ದರು. ಅವರು ಉಡಾಳ, ನಾವು ಉಡಾಳ. ಯಾಕಂದ್ರೆ ಎರಡು ಸಾವಿರದ ಹದಿನೈದು ಅಂದ್ರೆ ನಾವಿನ್ನ ಸಣ್ಣವರಿದ್ದೆವು, ಹತ್ತು ಹನ್ನೊಂದು ವಯಸ್ಸು ನಡೆದಿದ್ದು ನಮಗೆ. ಹೇಳ್ತೇವು, ಒಂದು ಸಮಸ್ಯೆ ಆಯ್ತು ರೀ. ಏನು ಸಮಸ್ಯೆ ಅಂದ್ರೆ, ಸ್ವಲ್ಪ ಮಗ್ಗಲ್ಕಿಂದ ಒಂದು ಒಂದು ಕಿಲೋಮೀಟ್ರ್ ಆಗಟ್ಟು ಒಂದು ಹೊಲ ಐತ್ರಿ, ಟಮಾಟಿ ಹೊಲ. ಮಾಲಕ್ ಚಲೋ ಇದ್ದ, ಅವಾಗ ಅವಾಗ ಟಮಾಟಿ ಕೊಡ್ತಿದ್ದು ನಮಗೆ. ನಮ್ಮ ದೋಸ್ತರು ಹೋಗಿ ಟಮಾಟಿ ತಂದಿದ್ರು, ರೊಕ್ಕ ಕೊಟ್ಟು ತಂದಿದ್ರು. ನಾವು ರೊಕ್ಕ ಕೊಟ್ಟು ತರ್ಬೇಕಂತ ಹೋಗಿದ್ದೇವಿ. ಚೀಲಗಳು ತೊಗೊಂಡು ನಾವು ಹೋದೆವು, ಸಂತೆ ಚೀಲ ತೊಗೊಂಡು ಅಲ್ಲಿ ಹೋದೆವು. ಒಂದು ಅರ್ಧ ತಾಸು ಒಂದು ತಾಸು ವೇಟ್ ಮಾಡಿದೆವು. ಮಾಲಕ ಎಲ್ಲೇ ಹೋಗಿದ್ರು ಅವ್ರು. ಅಂದ್ರೆ ಅದು ಕಬ್ಬಿನ ಮ್ಯಾಗಿಂದ ಇದು ಇರ್ತದೆ ನೋಡ್ರಿ, ಏನಂತಾರದು, ಎಮ್ಮೆಗಳು ತಿತ್ತಾವಲ್ಲ, ಅದನ್ನು ತರಕ್ಕೆ ಹೋಗಿದ್ರು. ನಮ್ಗೆ ಗೊತ್ತಿಲ್ಲ ಅವ್ರು ಹೋಗಿದ್ದ, ಆದರೂ ಹೋಗಿದ್ರು. ನಿತ್ಯವು ನಿತ್ಯವು ನಮಗೂ ವೇಟ್ ಮಾಡೋದಾಗಲಿಲ್ಲ. ಏ ಹಂಗೂ ಬಂದೆವು ಹಿಂಗೂ ಬಂದೇವಿ, ಕುಲ್ಲ ಯಾಕೆ ಹೋಗೋಣಪ್ಪ ಅಂತೇಳಿ ನಾವು ಒಂದು ಸ್ವಲ್ಪ ಸ್ವಲ್ಪ ಟಮಾಟಿ ತೊಗೊಂಡು ಇದು ಏನಂತಾರ ಚೀಲದೊಳಗೆ ಹಾಕಿದೆವು. ತುಸು ತುಸು ಅಂದ್ರೆ ಏನು, ಕ್ಯಾರಿ ಬ್ಯಾಗ ತುಂಬಿಟ್ಟೆವು ಫುಲ್ಲ. ತುಂಬಿ ನಡ್ಕೋತ ಹೊಂಟೇವಿ. ಅರ್ಧ ಹಾದಿಗೆ ಹೋಗಿ ನೋಡ್ತೇವಿ, ತಲೆ ಮ್ಯಾಲ ಹೊರಿ ಇಟ್ಕೊಂಡು ಬರ್ಲಾಕತ್ತಾರ ಮಾಲಕರು. ನಮಗೆ ಇವರೇ ಮಾಲಕರು ಅಂತ ಗೊತ್ತಿಲ್ಲ, ನಾವು ನೋಡೋವ್ರಲ್ಲ ಕಿಸದವ್ರಲ್ಲ. ಮುಂದೆ ಬಂದರು ಮರಾಠಿ ಒಳಗೆ ಏ ತುಜ ಅಂದ್ರೆ ಹೊರಿ ತಳಗೆ ಹೋಗಿದ್ರು ತಲೆ ಮ್ಯಾಗಿಂದ. ಹೇಳ್ತೀನಿ ನಿಮಗೆ, ಬೆನ್ನು ಹತ್ತಿದ್ರು. ಅಬ್ಬಬ್ಬಬ್ಬ, ನನ್ನ ಜೀವನದಾಗ ನಾ ಅಷ್ಟು ಖತರ್ನಾಕ್ ರನ್ನಿಂಗ್ ಮಾಡ್ತೀನಂತ ಅವತ್ತ ನನಗೆ ಗೊತ್ತಾಗಿದ್ದು. ತಳಗ ಕೆಸರೈತಿ, ಹೊಸ ಚಪ್ಪಲ್ ಅದಾವ, ಸ್ಯಾಂಡಲ್ ಚಪ್ಪಲ. ಸ್ಯಾಂಡಲ್ ಚಪ್ಪಲ್ ತೆಗೆದು ಕೈಯಾಗ ಹಿಡ್ದ ಓಡ್ಲಾಕತ್ತೇವು. ನಮ್ಮ ಅಣ್ಣಗಳು ದೊಡ್ಡವ್ರು ದೊಡ್ಡವರು ಬರ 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 ಅಂತ ಓಡಿ ಹೋಗಿಬಿಟ್ರು ಮುಂದೆ. ನನಗೆ ಓಡೋದಾಗ್ಲಿಲ್ಲ, ಚಪ್ಪಲ್ ತಳಗೆ ಒಗದ್ದೆ, ಅಲ್ಲೇ ಹೊಯ್ಕೊತ್ ಹೋಗಲಿ ಅಂತೇಳಿ ಮುಂದೆ ಹೋಗಿ ಒಂದು ಕಬ್ಬಿನ ಪಡೆದಾಗ ತಳಗೆ ಮಕ್ಕೊಂದು ಬಿಟ್ಟೆ. ಮಕ್ಕೊಂದು ಹೇಳ್ತೀನಿ, ಅವ್ರ ಮಾಲಕರು ಬೆನ್ನತ್ತಿ ಹೋದರು. ಹಿಂದಾಗಡೆ ಎದ್ದು ನೀವಂತ ಬನ್ನಿ, ನೀವಂತ ಅವರೊಟ್ಟಿಗೆ ಎಲ್ಲರೂ ನನಗೆ ಕಾಯಕತ್ತಿದ್ರು, ಎಲ್ಲಿ ಹೋಗ್ಯದ ಹುಡುಗ, ಎಲ್ಲಿ ಹೋಗ್ಯದ ಹುಡುಗ ಅಂತೇಳಿ.
ಹೊಳ್ಳಿ ಹೇಳ್ತೀನಿ ನಿಮಗೆ, ಹೋದೆವು ನಮ್ಮ ಏನತ್ತಾರದು ಗುಡ್ಸಲಾಗಳು ಹಾಕಿರ್ತೇವೆ ನೋಡ್ರಿ, ಅಲ್ಲಿ ಹೋದೆವು, ನಮ್ಮ ಗ್ಯಾಂಗ್ ಬಲ್ಲಿ ಹೋದೆವು. ಇಷ್ಟು ಚಂದ ಬೈದ್ರಿ. ಏ ಏನಾದ್ರೂ ನಮ್ಗೆ ಅವು ಬೈಗಳಗಳು ತಲೆಯಾಗದವ್ರಿ, ಭಾಳ ಚಂದ ಬೈದ್ರು. ಹಂಗೆ ಒಂದು ಎರಡು ಏಟು ಬಿದ್ದಾವ ನಮ್ಗೆ, ಆದ್ರೆ ಹೇಳ್ಕೊಳಂಗಿಲ್ಲ ನಾವು ಅಲ್ಲಿ ಇಲ್ಲಿ, ಮತ್ತು ಅಸಹ್ಯ ಆಕ್ಕದಂತೇಳಿ ಬಿದ್ದಾವ ಒಂದು ಎರಡು ಮೂರು ಏಟು ಬಿದ್ದಾವು. ಅವತ್ತಿನ ನಡೆದ ಕಳತನ ಅನ್ನೋದು ಇಲ್ಲಿಂದ ಡಿಲೀಟ ಮಾಡಿಬಿಟ್ಟೆವು. ಏನ ರೀ ಮತ್ತು ಐತಿಲ್ಲ ಅದಕ್ಕೆ. ಹಾಂ ನೋಡೋಣ, ಏನ ನನ್ನ ಜೀವನದೊಳಗೆ ಭಾಳ ಸ್ಟೋರಿಗಳದಾವು, ಅವೆಲ್ಲ ಸ್ಟೋರಿಗಳ ಮುಂದಿನ ವಿಡಿಯೋದಾಗ ಹೇಳ್ತೇವೆ ಒಂದೊಂದಾಗಿ. ಅದ್ರ ಸಂಬಂಧ ಹೇಳಕತ್ತಿತ್ತು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ.